ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇದು ಆಷಾಢ ಶುಕ್ರವಾರದ ದಿನದ ವ್ಲಾಗ್ ಇದು. ಸೊ ಶುಕ್ರವಾರ ಬೆಳಿಗ್ಗೆ ತಿಂಡಿದೆಲ್ಲ ಮುಗಿಸಿ ತಿಂಡಿ ಎಲ್ಲ ತಿನ್ಕೊಂಡು, ನಾನು ಯಾವತ್ತೂ ಉಪವಾಸ ಇದ್ಕೊಂಡು 11 ಗಂಟೆ 12 ಗಂಟೆ ಎಲ್ಲ ಮಾಡ್ಕೊಂಡೆಲ್ಲ ತಿಂಡಿ ತಿನ್ನಲ್ಲ. ಅದೇನೇ ಇದ್ದರೂ ಫಸ್ಟು ತಿಂಡಿ ಕೆಲಸ ಎಲ್ಲ ಮುಗಿಸ್ಬಿಟ್ಟು ತಿಂಡಿ ತಿಂದ್ಬಿಟ್ಟು ಆಮೇಲೆ ಸ್ನಾನ ಪೂಜೆ ಅದೆಲ್ಲ ಮಾಡೋದು. ಸೊ ಹಾಗೇ ಇವತ್ತು ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲೆಲ್ಲ ಆಷಾಢ ಶುಕ್ರವಾರ ಅಂತಂದರೆ ಅಷ್ಟು ಯಾರಿಗೂ ಏನು ಕ್ರೇಜ್ ಇಲ್ಲ. ಬಟ್ ನಮ್ಮ ಕಡೆ ಎಲ್ಲ ಆಷಾಢ ಶುಕ್ರವಾರ ಶುರು ಆಯಿತು ಅಂದರೆ ಸಾಕು, ಎಲ್ಲ ಹೆಂಗಸರು ಶುಕ್ರವಾರದ ದಿನ ದೇವಸ್ಥಾನದಲ್ಲೇ ಇರ್ತಾರೆ. ದೇವಸ್ಥಾನ ಫುಲ್ಲು ಗಿಜಿ ಗಿಜಿ ಅಂತಿರುತ್ತೆ, ರಶ್ ಇರುತ್ತೆ. ಬಟ್ ಈ ಕಡೆ ಎಲ್ಲ ಅಂದರೆ ಈಗ ನಾನಿದ್ದೀನಲ್ಲ ಅಜ್ಜಂಪುರ ಸೈಡು, ಸೊ ಈ ಕಡೆ ಎಲ್ಲ ಅಷ್ಟೊಂದು ಆಷಾಢ ಶುಕ್ರವಾರ ಅಂದರೆ ಯಾರೂ ಅಷ್ಟೊಂದೇನೂ ಮಾಡಲ್ಲ. ಮಾಮೂಲಿ ನಾನು ಶುಕ್ರವಾರ ಆಯ್ತಲ್ಲ, ಸೊ ನಾರ್ಮಲಾಗಿ ಪೂಜೆ ಎಲ್ಲ ಮಾಡಿಕೊಂಡೆ. ಆಮೇಲೆ ನನಗೆ ಒಬ್ಬರು ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ಪುನರ್ವಂಗೆ ಏನು ಚಾಕ್ಲೇಟು ಬಿಸ್ಕೆಟ್ಸು ಅದೆಲ್ಲ ಕೊಡಲ್ವಾ, ಅವ್ನು ಕೇಳೋದೇ ಇಲ್ವಾ ಅದೆಲ್ಲ ಅಂತ. ಖಂಡಿತ ಅವ್ನು ಕೇಳಲ್ಲ. ಅವ್ನು ಕೊಡೋದು ನಾನು ಇದುವರೆಗೂ ಅವ್ನು ಕೊಟ್ಟೂ ಇಲ್ಲ. ಚಾಕ್ಲೇಟ್ ಅಂತೂ ಅವ್ನು ಅಪ್ಪಿ ತಪ್ಪಿನೂ ತಿಂದಿಲ್ಲ, ಅದ್ರ ಟೇಸ್ಟೇ ಗೊತ್ತಿಲ್ಲ ಅವನಿಗೆ. biscuit ಮಾತ್ರ ಯಾವಾಗೋ ಒಂದು ಸಲ ಯಾರೋ ಹಿಂಗೆ ಯಾರೋ ಹೊರಗ್ನವ್ರು ಯಾರೋ ಕೊಟ್ಟು ಒಂದು biscuit ತಿಂದ್ಬಿಟ್ಟಿದ್ದಾನೆ, ಆಯಿತಾ. <laughs> ಸೊ ಅದ್ರ ಟೇಸ್ಟ್ ನೋಡಿಬಿಟ್ಟಿದ್ದಾನೆ. ಅದಾದಮೇಲಿಂದ ಅವ್ನಿಗೆ ನಾನು ಹೇಳ್ಕೊಟ್ಟಿದ್ದೀನಿ, ಅದೆಲ್ಲ ತಿನ್ನಬಾರ್ದು, ಬಿಸ್ಕೆಟನ್ನು ಹಸು ತಿನ್ನೋದು, ಚಾಕ್ಲೇಟ್ನ ಕೂಕು ತಿನ್ನೋದು, ಡಾಗಿ ತಿನ್ಬೇಕು, ಅದನ್ನು ನಾವೆಲ್ಲ ತಿನ್ನಬಾರ್ದು ಅಂತ ಹೇಳ್ಕೊಟ್ಟಿರೋದ್ರಿಂದ ಅವನೇನು ಕೇಳಲ್ಲ. ಈಗ ಇನ್ ಕೇಸ್ ಅವ್ನಿಗೆ ಅದ್ರ ಹೊರ್ಗಡೆ ಅದ್ರ ಫುಡ್ದು ಪರಿಚಯನೇ ಮಾಡಿಲ್ಲ ನಾನು ಅವನಿಗೆ. ಈಗ ನಾವು ಬೇಕ್ರಿಗೆ ಹೋಗಿ ನಿಂತ್ಕೊಂಡ್ರು ಅಲ್ಲಿ ಎಷ್ಟೊಂದು ಕಲರ್ಫುಲ್ ಸ್ವೀಟ್ಸ್ ಇರುತ್ತೆ, ಏನೇನೋ ಚಿಪ್ಸು ಅದು ಇದು ಚಾಕ್ಲೇಟು ಬಿಸ್ಕೆಟ್ಸು ಎಲ್ಲ ಇರುತ್ತೆ. ಅವ್ನು ಏನೂ ಕೇಳಲ್ಲ. ಅವ್ನಿಗೀಗ ಐಸ್ ಕ್ರೀಮ್ ಒಂದು ಪರಿಚಯ ಆಗಿರೋದ್ರಿಂದ ಐಸ್ ಕ್ರೀಮ್ ಅವ್ನು ಕೇಳ್ತಾನೆ. ನಾವು ಅಲ್ಲಿ ದಿನಸಿ ಸಾಮಾನು ತರೋಕ್ಕೆ ಅಂತ ಶಾಪಿಗೆ ಹೋದರೆ ಅಲ್ಲೂ ಐಸ್ ಕ್ರೀಮ್ ಕೇಳ್ತಾನೆ, ಇಲ್ಲ ಬೇಕ್ರಿಗೆ ನಾವೇನಾದ್ರು ತೊಗೋಬೇಕು ಅಂತ ಹೋದರೂ ಅಲ್ಲೂ ಐಸ್ ಕ್ರೀಮ್ ಕೇಳ್ತಾನೆ. ಅದೊಂದೇ, ಯಾಕಂದರೆ ಈಗ ಅವ್ನಿಗೆ ಇಂಟ್ರೊಡ್ಯೂಸ್ ಮಾಡಿರೋದು ನಾವು ಅದೊಂದೇ ಆಗಿರೋದ್ರಿಂದ ಅವನಿಗೆ ಚಾಕ್ಲೇಟು ಬಿಸ್ಕೆಟ್ದು ಪರಿಚಯ ಇಲ್ಲ. ಅವ್ನ ಕೈ ಕೊಟ್ಬಿಟ್ಟು ಚಾಕ್ಲೇಟ್ ಕೊಟ್ಬಿಟ್ಟು ಇದು ಯಾರಿಗೆ ಕೊಡ್ತೀಯ ಅಂತಂದರೆ ಅವ್ನು ಹೇಳೋದೇ ನಾನು ಕೂಕು ಕೊಡ್ತೀನಿ ಅಂತ. biscuit ಪ್ಯಾಕೆಟ್ ಕೊಟ್ಬಿಟ್ಟು ಇದನ್ನು ಯಾರಿಗೆ ಕೊಡ್ತೀಯ ಅಂದರೆ ಅಂಬ ಕೊಡ್ತೀನಿ, ಹಸು ಕೊಡ್ತೀನಿ ಅಂತಲೇ ಅವನು ಹೇಳ್ತಾನೆ. ಸೊ ಅವ್ನು ಇದನ್ನು ಅವ್ನು ಎಲ್ಲಿ ಎಷ್ಟು ವರ್ಷದ ತನಕ ಇದನ್ನೇ ಮೇಂಟೈನ್ ಮಾಡೋಕ್ಕಾಗುತ್ತೋ ಗೊತ್ತಿಲ್ಲ. ಬಟ್ ಆದಷ್ಟು ನಾನು biscuit ಚಾಕ್ಲೇಟ್ಸು ನಾನು ಅವಾಯ್ಡ್ ಮಾಡ್ತೀನಿ. ಮತ್ತು ಈ ಕುರ್ಕುರೆ ಅಂತೆ ಚಿಪ್ಸು ಇದನ್ನು ಕೂಡ ನಾನು ಅವ್ನಿಗೆ ಅಭ್ಯಾಸ ಮಾಡಿಕೊಟ್ಟಿಲ್ಲ. ಅವ್ನು ಕುರ್ಕುರೆ ಅಂದರೆ ಏನು ಅಂತ ಗೊತ್ತಿಲ್ಲ. ಅಲ್ಲಿ ಪ್ಯಾಕೆಟಲ್ಲಿ ಕಣ್ಣು ಮುಂದೆ ಬಿದ್ದಿದ್ರೂ ಅದು ಏನೋ ಒಂದು ಆಟದ ವಸ್ತು ಅವನಿಗೆ ಅಷ್ಟೇ. ಅದನ್ನು ಓಪನ್ ಮಾಡಬೇಕು, ಅದನ್ನು ಅಲ್ಲಿರೋ ತಿನ್ನೋದಿದೆ, ನಾನು ಅದನ್ನು ತಿನ್ನಬೇಕು ಅನ್ನೋ ಐಡಿಯಾನೇ ಅವನಿಗಿಲ್ಲ. ಅಂದರೆ ಯಾವತ್ತೋ ಒಂದು ಬಿಸ್ಕೆಟ್ನ ಅಥವಾ ಯಾವತ್ತೋ ಒಂದು ಚಾಕ್ಲೇಟ್ನ ಅಪರೂಪಕ್ಕೆ ಯಾವಾಗಾದರೂ ಕೊಟ್ಟರೆ ಏನೂ ಪ್ರಾಬ್ಲಮ್ ಆಗಲ್ಲ. ಅಂದರೆ ಏನಾಗುತ್ತೆ ಅಂದರೆ ಈಗ ಈ ವಯಸ್ಸಲ್ಲಿ ಅದು ಪರಿಚಯ ಆಗಿಬಿಟ್ರೆ, ಈಗ ನಾನೇ ಇವತ್ತೊಂದು biscuit ಕೊಡ್ತೀನಿ, ಅವ್ನು ತಿಂತಾನೆ, ಅವ್ನಿಗೆ ಅದು ಇಷ್ಟ ಆಗಿಬಿಡುತ್ತೆ. ಯಾಕಂದ್ರೆ ಅವ್ನು ಅದು ಬೇರೆ ಫುಡ್ಗಿಂತ ಇವು ಸ್ವಲ್ಪ ಟೇಸ್ಟಿಯಾಗಿರ್ತಾವಲ್ವ, ಸೊ ತಿಂದ್ಬಿಡ್ತಾನೆ. ಮತ್ತು ಅವ್ನು ಇನ್ನು ಎಲ್ಲೇ ಕೇಳಿದ್ರು ಅವ್ನು biscuit ಕೇಳ್ತಾನೆ, ಅವ್ನು ಎಲ್ಲೇ ನೋಡಿದ್ರು ಅವ್ನು ಚಾಕ್ಲೇಟ್ ಕೇಳ್ತಾನೆ. ಸೊ ಅದು ಈ ಥರ ಆಗಿಬಿಡುತ್ತೆ ಅನ್ನೋ ರೀಸನ್ಗೋಸ್ಕರ ನಾನು ಅದನ್ನು ಪರಿಚಯನೇ ಮಾಡಿಲ್ಲ. ಅಪರೂಪಕ್ಕೆ ಯಾವಾಗೋ ಒಂದು ಕೊಟ್ಟರೆ ಏನು ಪ್ರಳಯ ಏನು ಆಗ್ಬಿಡಲ್ಲ.
ಬಟ್ ಪ್ರಾಬ್ಲಮ್ ಯಾವ ಥರ ತಿಂದರೆ ಪ್ರಾಬ್ಲಮ್ ಅಂದರೆ, ಕೆಲವ್ರ ಮನೆಗಳಲ್ಲಿ ಬೆಳಿಗ್ಗೆ ಎದ್ದಿದ ತಕ್ಷಣ ಮಕ್ಕಳಿಗೆ ಹಾಲು biscuit ಕೊಟ್ಬಿಡ್ತಾರೆ. ಹಾಲು ಜೊತೆ biscuit ಹಾಕ್ಕೊಂಡು ಹಚ್ಕೊಂಡು ಹೊಟ್ಟೆ ತುಂಬ ಅಷ್ಟು ತಿಂದ್ಬಿಡ್ತಾರೆ, ಮಕ್ಕಳು ಊಟ ಮಾಡಲ್ಲ. ಈ ಥರದೊಂದು ಅಭ್ಯಾಸ ಭಾಳ ಕೆಟ್ಟದ್ದು. ಅದು ಬಿಟ್ಟರೆ ಯಾವತ್ತೋ ಒಂದೊಂದು biscuit ಕೊಡೋದು ಏನೂ ತಪ್ಪೇನಲ್ಲ. ಸೊ ಇದೆಲ್ಲ ನಾನು ಎಲ್ಲಿ ತನಕ ಅವಾಯ್ಡ್ ಮಾಡ್ಬೋದು ಅಂದರೆ, ಅವನು ಸ್ಕೂಲಿಗೆ ಹೋಗೋವರೆಗೂ ನಾನು ಅದೆಲ್ಲ ಅವಾಯ್ಡ್ ಮಾಡ್ಬೋದು. ಆಮೇಲೆ ಏನಾಗುತ್ತೆ ಅಂತಂದರೆ, ಎಷ್ಟೋ ಜನ ಪೇರೆಂಟ್ಸು ಮಕ್ಕಳಿಗೆ ಸ್ಕೂಲಿಗೆ ಲಂಚ್ ಬಾಕ್ಸ್ ಜೊತೆ ಚಾಕ್ಲೇಟು ಬಿಸ್ಕೆಟ್ಸು ಕೊಟ್ಬಿಡ್ತಾರೆ ನೋಡಿ. ಆ ಟೈಮಲ್ಲಿ ಇದನ್ನು ನೀವು ನೋಡಿದಾಗ ಓಕೆ ಇದನ್ನು ನಾನು ತಿನ್ಬೋದು ಅಂತ ಗೊತ್ತಾದಾಗ ನಾನು ಅದನ್ನು ಅವಾಯ್ಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಬಟ್ ನೋಡ್ತೀನಿ, ಟ್ರೈ ಮಾಡ್ತೀನಿ, ನನಗೆ ಆದಷ್ಟು ಅದನ್ನು ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದ್ರ ಮೇಲೆ ಕೈ ಮೀರೋಗಿದ್ದಕ್ಕೆ ನಾವೇನೂ ಮಾಡೋಕ್ಕಾಗಲ್ಲ. ಸೊ ಈ ಥರ ನಾನು ಬೇರೆಯವ್ರಿಗೆ ಆ್ಯಕ್ಚುಲಿ ಅಡ್ವೈಸ್ ಮಾಡೋಕ್ಕೆ ಹೋಗಲ್ಲ, ಅದು ಕೊಡಬೇಡಿ ಇದು ಕೊಡಬೇಡಿ, ಅದೊಂದು ಅವ್ರವ್ರ ಇಷ್ಟ, ಅವ್ರಿಗೆ ಹೆಂಗೆ ತೋಚುತ್ತೆ ಅದನ್ನು ಅವ್ರ ಮಕ್ಕಳು ಬೆಳೆಸ್ಕೊತಾರೆ. ಬಟ್ ನನಗದು ಪರ್ಸ್ನಲಿ ನನಗೆ ಅದೆಲ್ಲ ಕೊಟ್ಟು ತಿನ್ನಿಸಿ ಬೆಳೆಸೋದು ನನಗೆ ಇಷ್ಟ ಇಲ್ದಿರೋದ್ರಿಂದ ನಾನು ಅದನ್ನು ಅವನಿಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇಲ್ಲ ಅಷ್ಟೇ. ಆ್ಯಂಡ್ ಅದೇ ಥರ ಮೊಬೈಲ್ ಕೂಡ ಅಷ್ಟೇ, ನಾನು ಇಲ್ಲಿ ತನಕನೂ ಅವ್ನಿಗೆ ಅದನ್ನು ಅವಾಯ್ಡ್ ಮಾಡಿಕೊಂಡೇ ಬಂದಿದ್ದೀನಿ. ನಾನೀಗ ಯೂಟ್ಯೂಬ್ಗೆ ನಾನು ವೀಡಿಯೋ ಮಾಡ್ಕೊಬೇಕು, ವೀಡಿಯೋ ಮಾಡ್ಕೊತೀನಿ ಅಂದ್ರೂ ಅವ್ನು ನನ್ನ ಹತ್ರ ನೋಡ್ಬಿಟ್ಟು ಮೊಬೈಲ್ ಕೊಡು ಅಂತ ಅವ್ನು ಕೇಳಲ್ಲ. ಆ ಥರ ನಾನು ಒಂದು ನೀಟಾಗಿ ಬೆಳೆಸ್ಬೇಕು ಅಂತ ಟ್ರೈ ಮಾಡ್ತಿದ್ದೀನಿ. ಬಟ್ ಅವರು ಇವರು ಕೊಟ್ಬಿಡ್ತಾರೆ, ಅದು ಸ್ವಲ್ಪ ಪ್ರಾಬ್ಲಮ್. ಈಚೀಚೆಗೆ ಆ ಥರ ಕೊಟ್ಟಾಗ ನೋಡ್ಬಿಡ್ತಾನೆ, ಯಾರಾದರೂ ಬಾ ಮೊಬೈಲ್ ಕೊಡ್ತೀನಿ ನೋಡೋಣ ಅಂತಂದರೆ ಯಾರಾದರೂ ಬೇರೆ ಯಾರಾದರೂ ನೋಡ್ತಿರೋ ಒಂಚೂರು ಬಗ್ಗಿ ನೋಡೋದು, ಹೀಗೆಲ್ಲ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾನೆ. ಇದು ಹೋಗ್ತಾ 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 ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ನಮ್ಮ ಸುತ್ತಮುತ್ತ ಇರೋರು ನಮ್ಗೆ ಸಪೋರ್ಟ್ ಕೊಡಬೇಕಲ್ವ. ನಾವು ಒಬ್ಬರೇ ಆ ಥರ ಬೆಳೆಸ್ತೀವಿ ಅಂದರೆ ಕಷ್ಟ. ನಮ್ಮ ಸುತ್ತಮುತ್ತ ಇರೋ ವಾತಾವರಣನೂ ಅದಕ್ಕೆ ನಮಗೆ ಸಪೋರ್ಟ್ ಕೊಡಬೇಕು. ಆವಾಗಲೇ ನಾವು ಮಕ್ಕಳನ್ನ ಈ ಥರ ಡಿಸಿಪ್ಲಿನಾಗಿ ಬೆಳ್ಸೋಕ್ಕಾಗೋದು.
ಚಚ್ಚಾಕ್ಬಿಡ್ತೀನಿ. ನಡಿ ಮಲಗಿಸ್ಕೊಡ್ತೀನಿ, 12 ಗಂಟೆ ಆಯಿತು.
ಆ್ಯಂಡ್ ಇದು ನೆಕ್ಸ್ಟ್ ಡೇ ವಿಡಿಯೋ. ಬೆಳಗ್ಗೆ ತಿಂಡಿಗೆ ಇವತ್ತು ಫ್ರೈಡ್ ರೈಸ್ ಮಾಡೋಣ ಅಂದ್ಬಿಟ್ಟು ಮಾಡಿಬಿಟ್ಟಿದ್ದೆ. ತಿಂಡಿಗಳು ಮಾಡೋದೇ ಒಂದು ಸಮಸ್ಯೆ. ಬರೀ ಬೆಳಿಗ್ಗೆ ರಾತ್ರಿ ಬೆಳಿಗ್ಗೆ ರಾತ್ರಿ ಎರಡು ಟೈಮ್ ನಮ್ಮ ಮನೇಲಿ ತಿಂಡಿ ಆಗಿರೋದ್ರಿಂದ ತಿಂಡಿ ಯಾವ್ದು ಮಾಡೋದು ಯಾವ್ದು ಮಾಡೋದು ಅನ್ನಿಸ್ತಾ ಇರುತ್ತೆ. ಸೊ ನಾನಿಲ್ಲಿ ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್ಮು ಮತ್ತು ಕೋಸು ಎಲ್ಲನೂ ಕಟ್ ಮಾಡಿ ಈರುಳ್ಳಿ ಎಲ್ಲ ಫ್ರೈ ಮಾಡಿ ಇದಕ್ಕೆ ಗರಂ ಮಸಾಲ ಪೌಡ್ರ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ. ಸೋಯಾ ಸಾಸ್ ಇತ್ತು, ಸೊ ಸೋಯಾ ಸಾಸ್ ಕೂಡ ಹಾಕಿದ್ದೀನಿ. ಅದು ಬಿದ್ದರೆ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ಚಿಲ್ಲಿ ಸಾಸ್ ಎಲ್ಲ ಇರಲಿಲ್ಲ, ಸೊ ಹಂಗಾಗಿ ಹಸಿಮೆಣ್ಸಿಕಾಯಿನೇ ಹಾಗೆ ಡೈರೆಕ್ಟ್ ಕಟ್ ಮಾಡಿ ಹಾಕ್ಬಿಟ್ಟಿದ್ದೆ. ಮನೇಲಿ ಏನಿರುತ್ತೋ ನಾನು ಅಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ನಂಗೆ ಮನೇಲಿ ಏನು ಅವೈಲಬಲ್ ಇರುತ್ತೋ ಅದು ಹಾಕ್ತೀನಿ, ಮಾಡ್ತೀನಿ ಅಷ್ಟೇ. ಅಯ್ಯೋ ಅದಿಲ್ವಲ್ಲ ಇದಿಲ್ವಲ್ಲ ಅಂತೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಕೆಲವ್ರು ಅದೆಲ್ಲ ತರಿಸಿನೇ ಹಾಕ್ತಾರೆ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಬಟ್ ನಾನು ಏನಿದೆ ಅದರಲ್ಲಿ ಮಾಡಿಸ್ತೀನಿ. ಮತ್ತು ಸ್ವಲ್ಪ ಟೊಮೆಟೊ ಸಾಸ್ ಕೂಡ ಇತ್ತು, ಅದನ್ನು ಒಂಚೂರು ಹಾಕೋಣ, ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಅನಿಸಿ ಅದನ್ನು ಸ್ವಲ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಮಾಡ್ತಾಯಿದ್ದೀನಿ. ಅನ್ನ ಮಾಡಿ ಇಟ್ಕೊಂಡಿದ್ದೆ, ಅದು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಫುಲ್ಲು ಬಿಡಿ ಬಿಡಿಯಾಗಿ ಮಾಡಬೇಕು ಅಂತ ಹೋಗ್ತೀನಿ, ಆದರೆ ಅದು ಈ ಥರ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಅದಕ್ಕೆ ಕೈಯಲ್ಲಿ ಗಂಟೆ ಎಲ್ಲ ಒಡೆದು ಬಿಡಿ ಬಿಡಿಯಾಗಿ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಕಮೆಂಟ್ಗೆ ನಾನು ಆನ್ಸರ್ ಮಾಡಬೇಕು. ಒಬ್ಬರು ನಂದು ವರ್ಕ್ ಫ್ರಮ್ ಹೋಮ್ ವಿಡಿಯೋ ನೋಡಿಬಿಟ್ಟು ಬಂದು ಕಮೆಂಟ್ ಮಾಡಿದರು, ಮೇಡಮ್ ನೀವು 10,000 ತನಕ ಅರ್ನ್ ಮಾಡ್ಬೋದು ಅಂತ ಹೇಳಿದ್ದೀರಾ, ಬಟ್ ನೀವು ನಿಮ್ಮದು ಪೇಮೆಂಟ್ ಪ್ರೂಫಲ್ಲಿ ಜಸ್ಟು 5,000 ಸಾರಿ 510 ರುಪೀಸ್ ಹಾಕಿದ್ದೀರಾ ಪೇಮೆಂಟ್ ಪ್ರೂಫ್ನ ಅಂತ. ಹೌದು, ನಾನು ಎಷ್ಟು ವರ್ಕ್ ಮಾಡ್ತೀನಿ ಅದ್ರ ಮೇಲೆ ಇನ್ಕಮ್ ಬರೋದು. ನಾನಾದರೂ ಅಷ್ಟೇ, ನೀವಾದರೂ ಅಷ್ಟೇ, ಇನ್ನೊಬ್ಬರಾದರೂ ಅಷ್ಟೇ. ನನಗೆ ವರ್ಕ್ ಮಾಡೋಕ್ಕಾಗಿದ್ದಷ್ಟೇ ಅಲ್ವಾ. ನಾನು ಇದನ್ನು ಫುಲ್ ಟೈಮಾಗಿ ತೊಗೊಂಡಿಲ್ಲ, ಪಾರ್ಟ್ ಟೈಮಾಗಿ ತೊಗೊಂಡು ನಾನು ಮಾಡ್ತಾ ಇರೋದಲ್ವ. ಹಾಗಾಗಿ ನಾನು ದಿನದಲ್ಲಿ 1 ಅವರೋ 2 ಅವರೋ ಮಾಡೋ ಕೆಲಸ ಇತ್ತು, ಅಷ್ಟಕ್ಕೆ ಇನ್ನೆಷ್ಟು ಕೊಡ್ತಾರೆ ಹೇಳಿ. ಸೊ ನಾನು ಇದಕ್ಕಿಂತ ಸ್ವಲ್ಪ ಎಫರ್ಟ್ ಹಾಕಿ ಇನ್ನೂ ಗಮನ ಜಾಸ್ತಿ ಕೊಡ್ತೀನಿ ಅಂದರೆ ಅದು ಖಂಡಿತ ಜಾಸ್ತಿನೂ ಬಂದೇ ಬರುತ್ತೆ. ಬಟ್ ಆ ವೀಕಲ್ಲಿ ನಾನು ಅಷ್ಟೇ ವರ್ಕ್ ಮಾಡಿದ್ದು, ಹಾಗಾಗಿ ನನ್ನ ಪೇಮೆಂಟ್ ಅಷ್ಟು ಬಂತು ಅಷ್ಟೇ. ಸೊ ನಾನು ಆ್ಯಕ್ಚುಲಿ ವರ್ಕ್ ಮಾಡ್ತಾ ಇರೋದು HWS fortune ಅಂತ ಕಂಪ್ನೀಲಿ ವರ್ಕ್ ಮಾಡ್ತಾ ಇರೋದು. ಆಲ್ರೆಡಿ ನಾನು ಅದ್ರ ಬಗ್ಗೆ ಕಂಪ್ಲೀಟ್ ವೀಡಿಯೋನೇ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ, ಇದು ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲಲ್ಲಿ ವೀಡಿಯೋ ಇದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ನಿಜವಾಗ್ಲೂ ವರ್ಕ್ ನೆಸೆಸಿಟಿ ಇದೆ ಅನ್ನೋಂಥವ್ರು ಮಾತ್ರ ಗ್ರೂಪಿಗೆ ಜಾಯ್ನ್ ಆಗಿ. ಸುಮ್ಮನೆ ಬೇಕಾಬಿಟ್ಟಿಗೆ ಬಂದು ಜಾಯ್ನ್ ಆಗೋದು, ಆಮೇಲೆ ಲೆಫ್ಟ್ ಆಗೋದು, ಹಿಂಗೆ ಇಂಥ ಕೆಲಸ ಎಲ್ಲ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಅಲ್ಲಿ ತುಂಬ ಜನ ಇರ್ತಾರೆ ವರ್ಕ್ ಮಾಡಬೇಕು, ಜಾಯ್ನ್ ಆಗಬೇಕು ಅಂತ. ಬಟ್ ನಿಮ್ಮಂಥವ್ರಿಗೆ ನಾವು ಟೈಮ್ ಕೊಟ್ಕೊಂಡು ಕೂತ್ಕೊಂಡ್ರೆ ನಿಜವಾಗ್ಲೂ ವರ್ಕ್ ಮಾಡೋರ್ಗೆ ನಾವು ಟೈಮ್ ಕೊಡೋಕ್ಕಾಗಲ್ಲ. ಹಂಗಾಗಿ ಎಷ್ಟು ಇಷ್ಟಾಗಿ ಹೇಳ್ತಾ ಇದ್ದೀನಿ ನಾನು, ಸುಮ್ಮನೆ ಓತ್ಲ ಹೊಡೆಯೋಕ್ಕೆಲ್ಲ ಬಂದು ಜಾಯ್ನ್ ಆಗೋರು ಅಂತಾರಾದರೆ ಜಾಯ್ನ್ ಆಗಲೇಬೇಡಿ ನೀವು. ನಿಮಗೆ ನಿಜವಾಗ್ಲೂ ವರ್ಕ್ ಮಾಡೋ ಆಸಕ್ತಿ ಇದ್ದರೆ ಅಂಥವ್ರು ಮಾತ್ರ ಜಾಯ್ನ್ ಆಗಿ. ಮತ್ತು ಇದು ಚೈನ್ ಲಿಂಕ ಚೈನ್ ಲಿಂಕ ಅಂತೀರ, ಯಾವ ಪೆಕ್ಕರ ಹೇಳಿದ್ದು ನಿಮಗೆ ಚೈನ್ ಲಿಂಕು ಅಂತ? ನಾನು ಇದು ಎಲ್ರಿಗೂ ಹೇಳ್ತಾ ಇಲ್ಲ, ಆ ಥರ ಕೇಳ್ತಾರಲ್ಲ, ಇದು ಚೈನ್ ಲಿಂಕ್ ಇದು ಅಂತಾರಲ್ಲ, ಅಂಥ ಗುಲ್ಡುಗಳಿಗೆ ಹೇಳ್ತಾ ಇರೋದು ನಾನು. ನನಗಷ್ಟು ಸಿಟ್ಟು ಹತ್ಬಿಟ್ಟಿದೆ ನನಗೆ ನಿಜವಾಗ್ಲೂ. ಸುಮ್ಮನೆ ಕುತ್ಕೊಂಡು ಬೇಕಾಬಿಟ್ಟಿ ಕಮೆಂಟ್ ಮಾಡೋ ಬದಲು ಹೋಗಿ ನಿಮ್ಗೆ ಆಸಕ್ತಿ ಇತ್ತಾ, ತಿಳ್ಕೊಬೇಕು ಅನ್ನೋ ಕ್ಯೂರಿಯಾಸಿಟಿ ಇತ್ತಾ, HWS fortune ಅಂತ ಗೂಗಲ್ ಮಾಡಿ ಅದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ, ಆಯಿತಾ? ಅದಕ್ಕೂ ಮೀರಿ ನಿಮಗೆ ವರ್ಕ್ ಮಾಡಬೇಕಂತ ಇಂಟ್ರೆಸ್ಟ್ ಇತ್ತಾ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ವರ್ಕ್ ಮಾಡಬೇಕು ಅಂತ ಅದು ಪ್ರಾಮಾಣಿಕವಾಗಿ ವರ್ಕ್ ಮಾಡ್ತೀನಿ ಅನ್ನೋರು ಮಾತ್ರ ಬಂದು ಜಾಯ್ನ್ ಆಗಿ ವರ್ಕ್ ಮಾಡಿ. ಅದು ಬಿಟ್ಟು ಇದು ಆ್ಯಕ್ಚುಲಿ ಲೇಡೀಸ್ಗೋಸ್ಕರ ಅಂತಲೇ 90% ಇದನ್ನು ಫಸ್ಟು ಪ್ರಿಫರೆನ್ಸ್ ಕೊಡ್ತಿರೋದು ನಾನು ಲೇಡೀಸ್ಗೆ, ಅಂಥವ್ರಿಗೋಸ್ಕರ ಮಾಡ್ತಿರೋದು. ಇಲ್ಲಿ ಜೆಂಟ್ಸ್ಗಳೆಲ್ಲ ಬಂದ್ಬಿಟ್ಟು ಅಂತ ಹಂಗೆ ಹಿಂಗೆ ಅಂದ್ಕೊಂಡು ಮೆಸೇಜ್ ಹಾಕ್ಕೊಂಡು ಟೈಮ್ ಪಾಸ್ ಮಾಡೋದನ್ನು ಬಿಟ್ಬಿಟ್ಟು ನಿಮ್ದು ಏನಿದೆ ಅದನ್ನು ನೋಡಿಕೊಂಡ್ರೆ ಬೆಟರ್ ಅಂತ ನನಗನ್ಸುತ್ತೆ. ಸೊ ಆಮೇಲೆ ಹೇಳ್ಬಿಡ್ತೀನಿ, ಚೈನ್ ಲಿಂಕಾ ಚೈನ್ ಲಿಂಕ್ ಅಂತ ಕೇಳಬಿದು. ಚೈನ್ ಲಿಂಕ್ ಅಲ್ಲ, ಚೈನ್ ಲಿಂಕ್ಗೂ ಬೈನರಿ ಕಾನ್ಸೆಪ್ಟ್ಗೂ ತುಂಬ ಡಿಫ್ರೆನ್ಸ್ ಇದೆ. ಡಿಫ್ರೆನ್ಸ್ನ ತಿಳ್ಕೊಂಡು ಜಾಯ್ನ್ ಆಗೋದಿದ್ರೆ ಆಗಿ, ಇಲ್ಲ ಅಂದರೆ ಇಲ್ಲ. ಸೊ ಬಿಡಿ, ಅದನ್ನು <laughs> ಬಿಟ್ಟಾಕಿ. ಮತ್ತು ಪುನರ್ವಂಗೆ ನಾವು ಆಧಾರ್ ಕಾರ್ಡ್ ಮಾಡಿಸ್ಬೇಕಿತ್ತು. ಆ್ಯಕ್ಚುಲಿ ಆಧಾರ್ ಕಾರ್ಡ್ನ 3 ಮಂತ್ಸ್ ಬೇಬಿಯಿಂದನೇ ಮಾಡ್ತಾರೆ. ಬಟ್ ನಮಗೆ ಇನ್ನು ಹುಡುಗ ಆಗಿರೋದ್ರಿಂದ ನಮಗೇನು ಅದು ಆಧಾರ್ ಕಾರ್ಡ್ ನೆಸೆಸಿಟಿ ಇರಲಿಲ್ಲ. ಹಂಗಾಗಿ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರಲಿಲ್ಲ. ಹೆಣ್ಮಕ್ಳಿಗಾದರೆ ಅದೇನೋ ಬಾಂಡ್ ಭಾಗ್ಯಲಕ್ಷ್ಮಿ ಅಂದ್ಕೊಂಡೇನೋ ಒಂದು ಅಮೌಂಟ್ ಬರುತ್ತಲ್ಲ, ಸೊ ಹಂಗಾಗಿ ಹೆಣ್ಮಕ್ಳಿಗೆ, ಸಣ್ಣ ಮಕ್ಕಳಿಗಾದರೆ ಅದು ನೆಸೆಸಿಟಿ ಇರುತ್ತೆ. ಆವಾಗ ಆಧಾರ್ ಕಾರ್ಡ್ ಕೇಳ್ತಾರೆ, ಅವ್ರು ಮಾಡಿಸ್ಕೋಬೇಕು. ಬಟ್ ಇವನು ಹುಡುಗ ಆಗಿದ್ರಿಂದ ನಮಗೇನು ಆಧಾರ್ ಕಾರ್ಡ್ ನೆಸೆಸಿಟಿ ಇರಲಿಲ್ಲ ಅಂತ ಮಾಡಿಸಿರ್ಲಿಲ್ಲ. ಸೊ ಈಗ ಮನ್ಸು ಮಾಡಿದೆ, ತಡಿ ಮಾಡಿಸೋಣ ಅಂತ.
ಆ್ಯಂಡ್ ನನಗೆ ಇದು ಪಾಪುಗೆ ನಾವು ಆಧಾರ್ ಕಾರ್ಡ್ನ ಮಣಿಯವ್ರ ಊರ ಅಡ್ರೆಸ್ಸಿಗೆ ಮಾಡಿಸ್ಬೇಕಿತ್ತು.
ಸೊ ನೆಕ್ಸ್ಟ್ ಯಾವಾಗಾದರೂ ಬೇಕು ಅಂದರೆ ಆಮೇಲೆ ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಳ್ಳೋ ಬದಲು ಮಾಡಿಸಿಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಸೋಕೆ ಹೋಗಿದ್ವಿ.
ನಂಗೆ ಅವ್ರ ಊರ ಅಡ್ರೆಸ್ ಮತ್ತು ಪಿನ್ ಕೋಡ್ ಅಷ್ಟೇ ಕರೆಕ್ಟಾಗಿ ಗೊತ್ತಿಲ್ಲ, ಹಾಗಾಗಿ ಅವನ್ನೇ ಕರ್ಕೊಂಡು ಹೋಗಿ ಸ್ಲಿಪ್ಪರ್ ಸ್ಟ್ಯಾಂಡ್ ಕತೆ ನೋಡಿ ಹೆಂಗಾಗಿದೆ.
ಅವನ ಮೊಬೈಲ್ ನಂಬರೇ ಕೊಡಿಸಿ ಮಾಡಿಸಿದ್ವಿ.
ಇದು ಆ್ಯಕ್ಚುಲಿ ಬಿಸಿಲು ಮಳೆಗಿಟ್ಟರೆ ಹೀಗೆ ಹಾಳಾಗಿದೆ. ಬಟ್ ರೂಮಲ್ಲಿ ಇಟ್ಟಿದ್ದಾನಲ್ಲ, ಅದು ತುಂಬ ಚೆನ್ನಾಗಿದೆ, ಅದೇನೂ ಆಗಿಲ್ಲ. ಬಟ್ ಇದು ಬಿಸಿಲಿಗೆ ಮಳೆಗೆ ಎಲ್ಲ ಹರಿದೋಗಿದೆ. ಈ ನನ್ನ ಮಗ ಬೇರೆ ಕೈ ಹಾಕಿ ಹಾಕಿ ಅರ್ಧ ಒಂಚೂರು ಅರ್ಧ ಆಗ್ತಾಯಿಲ್ಲ ನಾನು, ಹೀಗಾಗಿ ಕೂತಿದೆ. ಬಟ್ ಯಾರಾದರೂ ತೊಗೊಂಡ್ರೆ ಅಥವಾ ತೊಗೊಂಡಿದ್ದರೆ ಯಾರು ಬಿಸಿಲಲ್ಲಿ ಮಳೇಲಿ ಇಡೋಕ್ಕೆ ಹೋಗಬೇಡಿ, ಸುಮ್ಮನೆ ಹಾಳಾಗತ್ತೆ, ದುಡ್ಡು ವೇಸ್ಟ್ ಆಗುತ್ತೆ.
ಓಕೆ ಗಾಯ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks so much, thanks for watching.